ನಮಸ್ಕಾರ ಮಕ್ಕಳೇ, ಇಂದಿನ ವಿಡಿಯೋ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ 2024, 6ನೇ ತರಗತಿ ಭಾಗ 2, ಭೂಗೋಳ ವಿಜ್ಞಾನ, ಅಧ್ಯಾಯ 23, ಯುರೋಪ್ ಖಂಡ. ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸದಲ್ಲಿರುವಂಥ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಅದು ನಮ್ಮ ಮುಂದಿನ ವಿಡಿಯೋ ಮಾಡಲಿಕ್ಕೆ ಮತ್ತಷ್ಟು ಪ್ರೋತ್ಸಾಹವನ್ನು ನೀಡುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಖ್ಯ ಪ್ರಶ್ನೆ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇ ಪ್ರಶ್ನೆ, ಯುರೋಪನ್ನು ಏಷ್ಯಾದ ಪರ್ಯಾಯ ದ್ವೀಪ ಎನ್ನುವರು. ಎರಡನೆಯ ಪ್ರಶ್ನೆ, ಯುರೋಪಿನ ಪ್ರಮುಖ ಪರ್ವತ ಮೌಂಟ್ ಬ್ಲ್ಯಾಂಕ್. ಮೂರನೇ ಬಿಟ್ಟ ಸ್ಥಳ, ಯುರೋಪಿನ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಪ್ರವಾಹ ಗಲ್ಫ್ ಸ್ಟ್ರೀಮ್ ಉಷ್ಣ ಸಾಗರ ಪ್ರವಾಹ. 4, ಯುರೋಪಿನ ಪ್ರಮುಖ ಬೆಳೆ ಗೋಧಿ. ಮುಖ್ಯ ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಯುರೋಪಿನ ಭೌಗೋಳಿಕ ಸ್ಥಾನ ತಿಳಿಸಿ. ಇದಕ್ಕೆ ಉತ್ತರವನ್ನು ನೋಡೋಣ. ಇದು 36 ಡಿಗ್ರಿ ಉತ್ತರ ಅಕ್ಷಾಂಶದಿಂದ 72 ಡಿಗ್ರಿ ಉತ್ತರ ಅಕ್ಷಾಂಶದವರೆಗೆ ವಿಸ್ತರಿಸಿದೆ. ಇದು 10 ಡಿಗ್ರಿ ಪಶ್ಚಿಮ ರೇಖಾಂಶದಿಂದ 60 ಡಿಗ್ರಿ ಪೂರ್ವ ರೇಖಾಂಶದವರೆಗೆ ವಿಸ್ತರಿಸಿದೆ. ನೆಕ್ಸ್ಟ್ ಪಾಯಿಂಟ್, ಇದು ಎರಡನೆಯ ಚಿಕ್ಕ ಖಂಡ. ನೆಕ್ಸ್ಟ್ ಪಾಯಿಂಟ್, ಇದರ ಒಟ್ಟು ವಿಸ್ತೀರ್ಣ 10.4 ಮಿಲಿಯನ್ ಚದುರ ಕಿಲೋಮೀಟರ್ಗಳು. ನೆಕ್ಸ್ಟ್ ಪಾಯಿಂಟ್, ಈ ಖಂಡದಲ್ಲಿ ಒಟ್ಟು 56 ದೇಶಗಳಿವೆ. ಎರಡನೆಯ ಪ್ರಶ್ನೆ, ಯುರೋಪಿನ ಪ್ರಾಕೃತಿಕ ವಿಭಾಗಗಳನ್ನು ತಿಳಿಸಿ. ಉತ್ತರ, ಯುರೋಪಿನ ಪ್ರಾಕೃತಿಕ ವಿಭಾಗಗಳು ಈ ಕೆಳಗಿನಂತಿವೆ. ಅವುಗಳನ್ನು ನೋಡೋಣ. ಮೊದಲನೇದು ವಾಯುವ್ಯದ ಎತ್ತರದ ಭಾಗಗಳು. ಎರಡನೆಯ ವಿಭಾಗ ಉತ್ತರದ ಯುರೋಪ್ ಮೈದಾನಗಳು. 3, ಕೇಂದ್ರದ ಎತ್ತರದ ಭಾಗಗಳು. 4, ದಕ್ಷಿಣದ ಪರ್ವತಗಳು. 3, ಯುರೋಪಿನ ಪ್ರಮುಖ ವಾಯುಗುಣ ಪ್ರದೇಶಗಳ್ಯಾವುವು?
ಯುರೋಪಿನ ಪ್ರಮುಖ ವಾಯುಗುಣ ಪ್ರದೇಶಗಳು ಈ ಕೆಳಗಿನಂತೆ ನೋಡೋಣ. ಮೊದಲನೇದು ವಾಯುವ್ಯ ಯುರೋಪಿನ ಸಾಗರೀಯ ವಾಯುಗುಣ ಪ್ರದೇಶ, ಎರಡನೇದು ಖಂಡಾಂತರ ವಾಯುಗುಣ ಪ್ರದೇಶ, ಮೂರು ಮೆಡಿಟರೇನಿಯನ್ ವಾಯುಗುಣ ಪ್ರದೇಶ, ನಾಲ್ಕನೆಯ ಯುರೋಪಿನ ವಾಯುಗುಣದ ಪ್ರದೇಶ ಪರ್ವತ ವಾಯುಗುಣ ಪ್ರದೇಶ. ಇನ್ನು ನಾಲ್ಕನೆಯ ಪ್ರಶ್ನೆ, ಯುರೋಪಿನ ಪ್ರಮುಖ ಸ್ವಾಭಾವಿಕ ಸಸ್ಯವರ್ಗದ ವಿಭಾಗಗಳನ್ನು ತಿಳಿಸಿ. ಉತ್ತರ, ಯುರೋಪಿನ ಪ್ರಮುಖ ಸ್ವಾಭಾವಿಕ ಸಸ್ಯವರ್ಗದ ವಿಧಗಳು: ಮೊದಲನೇದು ಟಂಡ್ರಾ ಸಸ್ಯವರ್ಗ, ಎರಡನೆಯ ಸಸ್ಯವರ್ಗ ಟೈಗಾ ಅರಣ್ಯಗಳು, ಮೂರನೆಯ ಸ್ವಾಭಾವಿಕ ಸಸ್ಯವರ್ಗ ಮಿಶ್ರ ಕಾಡುಗಳು, ನಾಲ್ಕನೇದು ಮೆಡಿಟರೇನಿಯನ್ ಸಸ್ಯವರ್ಗ, ಐದನೆಯ ಸ್ವಾಭಾವಿಕ ಸಸ್ಯವರ್ಗ ಹುಲ್ಲುಗಾವಲು, ಆರನೆಯ ಸಸ್ಯವರ್ಗ ಅಲ್ಪೈನ್ ಸಸ್ಯವರ್ಗ. ಐದನೆಯ ಪ್ರಶ್ನೆ, ಯುರೋಪಿನಲ್ಲಿ ಪ್ರಸಿದ್ಧ ಹೈನುಗಾರಿಕಾ ದೇಶಗಳನ್ನು ಹೆಸರಿಸಿ. ಉತ್ತರ, ಯುರೋಪಿನಲ್ಲಿ ಪ್ರಸಿದ್ಧ ಹೈನುಗಾರಿಕಾ ದೇಶಗಳು ಈ ಕೆಳಗಿನಂತಿವೆ: Denmark, Switzerland, Netherland, Germany, Britain. ಮುಂದಿನ ಪ್ರಶ್ನೆ, ಯುರೋಪಿನ ಪ್ರಮುಖ ಆಹಾರ ಬೆಳೆಗಳ್ಯಾವುವು? ಉತ್ತರ, ಯುರೋಪಿನ ಪ್ರಮುಖ ಆಹಾರ ಬೆಳೆಗಳು ಗೋಧಿ ಮತ್ತು ಮೆಕ್ಕೆಜೋಳ. ಮುಂದಿನ ಪ್ರಶ್ನೆ, ಯುರೋಪಿನ ಪ್ರಮುಖ ಮೀನುಗಾರಿಕಾ ವಲಯಗಳನ್ನು ತಿಳಿಸಿ. ಉತ್ತರ, Norway, Britain, Denmark, Sweden, Germany. ಎಂಟನೆಯ ಪ್ರಶ್ನೆ, ಯುರೋಪಿನ ಪ್ರಮುಖ ಖನಿಜಗಳ್ಯಾವುವು? ಉತ್ತರ, ಯುರೋಪಿನ ಪ್ರಮುಖ ಖನಿಜಗಳು ಕಬ್ಬಿಣ, ತಾಮ್ರ, ಕಲ್ಲಿದ್ದಲು, ಬಾಕ್ಸೈಟ್ ಮತ್ತು ಪೊಟ್ಯಾಷ್. ಮಕ್ಕಳೇ, ಇಲ್ಲಿಗೆ ಈ ಭೂಗೋಳ ವಿಜ್ಞಾನದ ಯುರೋಪ್ ಖಂಡದ ಬಗ್ಗೆ ಇರುವಂಥ ಪ್ರಶ್ನೋತ್ತರಗಳನ್ನು ಇದುವರೆಗೆ ನೋಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಮುಗಿಯುವವರೆಗೂ ಪೂರ್ಣ ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತೇನೆ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.